ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಇಂದ್ರಸುಧಾ ಸಾಂಸ್ಕೃತಿಕ ಕಲಾ ಟ್ರಸ್ಟ್, ಗೊರಗುಂಟೆಪಾಳ್ಯ, ಹನ್ನೊಂದನೇ ಅಡ್ಡರಸ್ತೆ, ಒಂದನೇ ಮುಖ್ಯ ರಸ್ತೆ, ಬೆಂಗಳೂರು. ಶ್ರೀ ಅಯ್ಯಪ್ಪಸ್ವಾಮಿ ಸೇವಾ ಚಾರಿಟೇಬಲ್ ಟ್ರಸ್ಟ್, ತಿಮ್ಮನಹಳ್ಳಿ, ಚಿಕ್ಕನಾಯಕನಹಳ್ಳಿ ತಾಲೂಕು, ತುಮಕೂರು ಜಿಲ್ಲೆ ಇವರ ಸಹಯೋಗದೊಂದಿಗೆ ದಿನಾಂಕ ಹದಿಮೂರು ಮತ್ತು ಹದಿನಾಲ್ಕರಂದು ಎರಡು ದಿನಗಳ ಜಾನಪದ ಜಾತ್ರೆ ಮತ್ತು ಸುಗ್ಗಿ ಸಂಭ್ರಮ ಕಾರ್ಯಕ್ರಮದ ಜೊತೆಗೆ ದಿವಂಗತ ಬಾಲಸುಬ್ರಹ್ಮಣ್ಯಂ ಅವರ ನೆನಪಿನ ಕಾಣಿಕೆ, ನೂತನ ಭೋಜನಾಲಯ ಪ್ರಾರಂಭೋತ್ಸವ ಹಾಗೂ ಇನ್ನೂ ಹಲವಾರು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಬೆಳಗ್ಗೆ ಆರರಿಂದ ಏಳು ಗಂಟೆವರೆಗೆ ಹೆಣ್ಣು ಮಕ್ಕಳಿಂದ ರಂಗೋಲಿ ಸ್ಪರ್ಧೆ, ಬೆಳಗ್ಗೆ ಒಂಬತ್ತು ಗಂಟೆಗೆ ಅಯ್ಯಪ್ಪ ಸ್ವಾಮಿಗೆ ಪೂಜೆ, ಮಹಾಮಂಗಳಾರತಿ, ನಂತರ ಗೋಪೂಜೆ, ದೇವರ ನಾಮ, ಹಿರಿಯ ಗಣ್ಯರಿಂದ ದೀಪ ಬೆಳಗಿಸುವುದು ಮತ್ತು ಬೆಳಗ್ಗೆ ಹತ್ತರಿಂದ ಸಂಜೆ ಐದರವರೆಗೆ ಇತರೆ ಆಟೋಟ ಸ್ಪರ್ಧೆಗಳು ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಅಯ್ಯಪ್ಪ ಸ್ವಾಮಿಯ ಹೂವಿನ ಪಲ್ಲಕ್ಕಿ ಉತ್ಸವ ಈ ಕಾರ್ಯಕ್ರಮಗಳು ಇಲ್ಲಿ ನೆರವೇರಿದವು. ಈ ಕಾರ್ಯಕ್ರಮದ ವ್ಯವಸ್ಥಾಪಕರಾದ ಶ್ರೀಮತಿ ಸುಧಾ ಮಂಗಳೂರು, ಕಲಾವಿದರು, ಹೋರಾಟಗಾರರು ಸರ್ವರಿಗೂ ಸ್ವಾಗತವನ್ನು ಕೋರಿದ್ರು.
ಸ್ನೇಹಿತರನ್ನ ಯಾವುದೋ ಒಂದು ಏನು ದುಶ್ಚಟಗಳಿಂದ ದೂರ ಮಾಡಲಿಕ್ಕೋಸ್ಕರ ನಾವು ಮಾಲೆ ಹಾಕ್ಸಿ ಅವ್ರಿಗೆ. ನಂತರ ನಮ್ಮ ಮನೆಯಲ್ಲಿ ನನಗೆ ಮಾಲೆ ಹಾಕಕ್ಕೆ ಬಿಡಲಿಲ್ಲ. ಎಲ್ಲಿ ಸನ್ಯಾಸಿಗಳಾಗ್ಬಿಡ್ತಾರೋ ಅಂತಕ್ಕಂಥ ದೃಷ್ಟಿಯಿಂದ ನಮ್ಮ ತಾಯಿ ಎಲ್ಲ ಬೇಡ ಬೇಡ ಅಂತಂದ್ರು, ಚಿಕ್ಕ ವಯಸ್ಸಿಗೆ ಸನ್ಯಾಸತ್ವ ಹೊಂದ್ಬಿಡ್ತಾರೆ ಇವರೆಲ್ಲ ಅಂತ. ಅವಾಗ ಅಷ್ಟು ಭಯ ಇತ್ತು. ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳಂದರೆ ಅಷ್ಟು ಕಟ್ಟುನಿಟ್ಟಾಗಿ ವ್ರತ ಮಾಡಿಕೊಂಡು ನಿಯಮಗಳಿಂದ ಇರ್ತಾ ಇದ್ದಂಥ ಕಾಲ ಅದು ಆವಾಗ. ನಂತರ ಎರಡನೇ ವರ್ಷ ಇಲ್ಲ, ಯಾವುದೇ ದುಶ್ಚಟಕ್ಕೆ ಬಲಿಯಾಗಲ್ಲ ಅಂತಕ್ಕಂಥದ್ದು ಅರ್ಥ ಅವರು ಮೊದಲೇ ನಲವತ್ತೆಂಟು ದಿವಸ ಮುಂಚೆನೇ ಹಾಕ್ಬಿಡಿ ಅಂತಂತಂದ್ರು ಮನೇಲಿ. ಯಾಕೆಂದರೆ ನಲವತ್ತೆಂಟು ದಿವಸ ನಿಯಮಗಳಿಂದ ಇರ್ತಾರೆ ಅಂತಕ್ಕಂಥ ಭಾವನೆ. ಖಂಡಿತ ನಾನು ಮಾಲಾಧಾರಿಗಳಲ್ಲೂ ಕೂಡ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಯಾವುದೇ
ಗಮನಕ್ಕೆ ತರ್ತಾ ಇದ್ವಿ. ನಮ್ಮ ಹಳೆ ವಿದ್ಯಾರ್ಥಿಗಳ ಸಂಘದವರು ಮತ್ತು ನಮ್ಮ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಜನಪ್ರತಿನಿಧಿಗಳು ಸೇರಿ ನಾವು ಅಲ್ಲೊಂದು L K G U K G ಅನ್ನು ಪ್ರತಿಷ್ಠಾಪನೆ ಮಾಡಿದ್ವಿ. ಆ ಒಂದು ಹೊಸದಾಗಿ ಪ್ರಾರಂಭ ಮಾಡಿದ್ರಿಂದ ಇವತ್ತು ಇಪ್ಪತ್ತೊಂಬತ್ತು ಮಕ್ಕಳು ನಮ್ಮ ಒಂದು ಎಲ್ ಕೆ ಜಿನಲ್ಲಿ ಓದ್ತಾ ಇದ್ರಿಂದ ತುಂಬ ಸಂತೋಷವಾದ ವಿಚಾರವಾಗ್ತದೆ. ದಯಮಾಡಿ ನಮ್ಮ ಶಾಸಕರು ಗಮನ ಹರಿಸಿ ಅವರಿಗೆ ಒಂದು ಇಂಗ್ಲಿಷ್ ಮೀಡಿಯಂ ಅನ್ನು ತೆಗೆದುಕೊಟ್ರೆ ಆ ಮಕ್ಕಳು ಇನ್ನೂ ಆ ಸ್ಕೂಲ್ ಮುಚ್ಚೋಗೋದು ತಪ್ಪುತ್ತೆ ಅಂತಕ್ಕಂಥದ್ದನ್ನು ನಾವು ಹೇಳ್ತಾ ಇದ್ವಿ. ನಮ್ಮ ಟ್ರಸ್ಟಿನ ವತಿಯಿಂದಲೇ ಆ ಒಂದು ಸ ವಿದ್ಯಾಸಂಸ್ಥೆಯನ್ನು ನಾವು ಶಾಲೆಯನ್ನು ಕೊಟ್ಟು ನಡೆಸ್ತಾ ಇದ್ವಿ. ನಮಗೆ ನಮ್ಮ ಅಯ್ಯಪ್ಪ ಇನ್ನೂ ಹೆಚ್ಚಿದಾಗಿ ಶಕ್ತಿ ಕೊಟ್ಟಿಂಥ ಧರ್ಮ ಕಾರ್ಯಗಳಿಗೆ ಇನ್ನೂ ಹೆಚ್ಚು ಹೆಚ್ಚಾಗಿ ನಮಗೆ ಒಂದು ಆಶ್ವಾಸನೆ ಕೊಡ್ತಾ ಕೊಡ್ತಾರೆ ಅಂತಕ್ಕಂಥದ್ದು ನಾವು ಭಾವಿಸ್ತಾ ಇದ್ದೀವಿ. ಈಗ ನಮ್ಮ ಜನಪ್ರತಿನಿಧಿಗಳು ಬೇರೆ ಕಾರ್ಯಕ್ರಮ ತುರ್ತಾಗಿ ತೆರಳೋದರಿಂದ ಅವರು ಮುಂದಿನ ಎರಡು ಮಾತುಗಳನ್ನು ಆಡ್ತಾರೆ. ಜೈ ಹಿಂದ್, ಜೈ ಕನ್ನಡ ಮಾತುಗಳು. ಓಂ ಸ್ವಾಮಿ ಶರಣು.
ಧನ್ಯವಾದ.
ಕೆರೆ ದಡ ದಡ ಕೆರೆ ದಡ ದಡ ಕೆರೆ ದಡ ಕೆರೆ ದಡ ಕೆರೆ ದಡ ದಡ.
ಜಿ ಎಂ ಎಸ್ ಸರ್ಕಾರಿ ಶಾಲೆಯ ಶಿಕ್ಷಕರಾದಂಥ ಮಂಜು ಮಂಜುನಾಥ್ ಸರ್ ಅವರು ಇದೀಗ ಸೊಗಸಾದ ಹಾಡನ್ನ ಹಾಡಿದ್ರು. ಅವರಿಗೆಲ್ಲರೂ ಒಂದು ಚಪ್ಪಾಳೆಯನ್ನ ನೀಡಬೇಕಾಗಿ ವಿನಂತಿ. ಸ್ಟಾರ್ಟ್ ಮಾಡೋಣ, ಸ್ಟಾರ್ಟ್ ಮಾಡೋಣ. ರೆಡಿ, ಒನ್.
ಕೆರೆ ದಡ ಕೆರೆ ದಡ ಔಟ್. ಕೆರೆ ಕೆರೆ ದಡ ಕೆರೆ ದಡ ಕೆರೆ.
ಜಸ್ಟ್ ಶೇಕ್ ಆದ್ರೂ ಔಟ್, ಆಯ್ತಾ? ಇವಾಗ ಸ್ಟ್ರಿಕ್ಟ್ ಆಗಿ ಹೇಳೋಣ. ಓಕೆ, ಆಯ್ತು, ಬನ್ನಿ ಬನ್ನಿ, ಒಳಗೆ ಬನ್ನಿ, ಒಳಗೆ ಬನ್ನಿ. ಈಗ ಸ್ಟ್ರಿಕ್ಟ್.
ಕೆರೆ ದಡ ಕೆರೆ ಕೆರೆ.
ಇನ್ನೊಂದ್ಸಲ
ಎಲ್ಲ ಮುಂದೆ ಬನ್ನಿ, ಬನ್ನಿ, ಬನ್ನಿಪ್ಪ, ಎಲ್ಲರೂ ಬನ್ನಿ. ಹಲೋ ಮಕ್ಕಳೇ, ಎಲ್ಲ ಬನ್ನಿ ಮುಂದೆ.
ಭಾಗವಹಿಸಿದ ಎಲ್ಲಾ ಮಕ್ಕಳಿಗೆ ಜೋರಾದ ಚಪ್ಪಾಳೆ.
ಈಗ ಒಂದು ಕೆರೆ ದಡಕ್ಕೆ ಒಂದು ಚೇಂಜಸ್ ಕೊಡೋಣ, ಒಂದ್ ನಿಮಿಷ ಇರಿ. ಈ ಸ್ವಾಮಿಗಳೆಲ್ಲ ಬನ್ನಿ, ಕೆರೆ ದಡ ಆಡಿ. ಸ್ವಾಮಿಗಳು ಮಾಲೆ ಹಾಕಿರೋರೆಲ್ಲ ಕೆರೆ ದಡ ಆಡಕ್ ಬನ್ನಿ. ಚಾನ್ಸ್ ಮಿಸ್ ಮಾಡ್ಕೊಂಡ್ರೆ ನಿಮಗೆ ಇಲ್ಲ, ಒಳ್ಳೆ ಚಾನ್ಸ್.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.